ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ನೆನ್ನೆ ಮ್ಯಾಚ್ ಅಂತೂ ಸಖತ್ತು ಸೈಕ್ ಗುರು. ಯಾಕಂತ ಹೇಳ್ತೀನಿ, ಏನು ಹೊಡೆದ್ರು ಮಗ ಸೂರ್ಯವಂಶಿ, ಯಾವ ಬೌಲರ್ಗೂ ಬಿಡ್ತಿಲ್ಲ. ಯೋ ನೆನ್ಸ್ಕೊಂಡ್ರೆ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಏನು ಹೊಡ್ದ ಏನು ಹೊಡ್ದ ಯೋಚನೆ ನೋಡ್ತಾ ಇದ್ದೀನಿ, ಆ ಯೋಚನೆ ಮಾಡ್ತಾ ಇದ್ದೆ, ಇದನ್ನು ಹೈಲೈಟ್ಸಾ ಇಲ್ಲಾಂದರೆ ಮ್ಯಾಚ್ ಲೈವ್ ನಡೀತಿದ್ಯಾ ಏನೋ ನನಗಂತೂ ಗೊತ್ತಾಗಲಿಲ್ಲ. ಬಟ್ ಹುಚ್ಚು ನಾಯಿಗೆ ಹೊಡೆದಂಗೆ ಹೊಡೆದಿರೋದು, ಅಟ್ಟಾಡ್ಸ್ಕೊಂಡು ಹೊಡೆದಿರೋದು ಪಾಪ ಎಲ್ಲರಿಗೂ. ಯಾವುದೇ ಇಂಟರ್ನ್ಯಾಷನಲ್ ಬೌಲರ್ಸ್ ಅಂತ ನೋಡಿಲ್ಲ. ರಶೀದ್ ಖಾನ್ ಒಬ್ಬರೇ ಅಲ್ಲಿ ಮಿಸ್ ಆಗಿದ್ದು, ಸಕಲ ಹಾಕಿದ್ರು. ಅದು ಬಿಟ್ಟರೆ GT ಬೌಲರ್ಸ್ ಎಲ್ಲರೂ ಉಡೀಸು. ಆ ಕಡೆ ಕೋಚ್ ನಿಂತ್ಕೊಂಡು ಬಡ್ಕೋತಾ ಇದ್ದಾರೆ, ಯಾರ ಮಾತು ಕೇಳ್ತಿಲ್ಲ. ಇಲ್ಲಿ ಸೂರ್ಯವಂಶಿ ಹೊಡಿತಾ ಇದಾರೆ, ಹೊಡಿತಾ ಇದಾರೆ, ಹೊಡೆದ್ರು ಹೊಡೆದ್ರು, ನಾಯಿಗೆ ಹೊಡೆದಂಗೆ ಅಟ್ಟಾಡಿಸ್ಕೊಂಡು ಹೊಡೆದಂಗೆ ಹೊಡೆದು. ಇಶಾಂತ್ ಶರ್ಮಂಗೂ ಬಿಡಲಿಲ್ಲ, ಸಿರಾಜ್ಗೂ ಬಿಡಲಿಲ್ಲ, ಯಾರಿಗೂ ಬಿಡಲಿಲ್ಲ. ಪಾಪ ಡೆಬ್ಯೂಟ್ ಪ್ಲೇಯರು ಜನತ್ತು ಪಾಪ ಗ್ರೌಂಡ್ ಕೆರಿಯರೇ ಡಮಾರ್ ಮಾಡಿಬಿಟ್ರು. ಯಪ್ಪ ಸೀರಿಯಸ್ಲಿ ಹೇಳ್ತಾ ಇದೀನಿ ಮಾಮ್, ಸೈಕೋ ಮ್ಯಾಚು. ನೀವೇನಾದ್ರೂ IPL ಈ ಒಂದು ಮ್ಯಾಚ್ ಮಿಸ್ ಮಾಡ್ಕೊಂಡಿದ್ದೀರಾ, ರಾಜಸ್ಥಾನ್ ತಾನೇ ಏನು ಎಲ್ಲ ಮ್ಯಾಚು ಗೆಲ್ತಾರೆ, ಬೋರಿಂಗ್ ಟೀಮ್ ಅಂತ ಅನ್ಕೊಂಡು ನಿನ್ನೆ ಮ್ಯಾಚ್ ಏನಾದರೂ ಮಿಸ್ ಮಾಡಿದರೆ ಸೀರಿಯಸ್ಲಿ ಈ ಒಂದು ಸೀಸನ್ ನೀವು ಬಿಗ್ ಬಿಗ್ ಲೈವ್ ಮ್ಯಾಚ್ನ ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ನಾನೇ ಹೇಳ್ತೀನಿ ಗುರು. ಪಕ್ಕ ಈ ಒಂದು ಮ್ಯಾಚ್ ಮಿಸ್ ಮಾಡ್ಕೊಂಡು ಯಾರು ನೋಡಿರ್ತೀರಾ, ಸೈಕ್ ಅಂದರೆ ಸೈಕ್ ಮ್ಯಾಚು. ಸೂರ್ಯವಂಶಿ ಬಗ್ಗೆ ಎಷ್ಟು ಹೇಳಿದ್ರು ಗೊತ್ತಾಗಲ್ಲ. 14 ವರ್ಷ ಅಂತೆ, ಹೆಂಗೆ ಹೊಡೆದ ಎಲ್ರಿಗೂ. ಎಷ್ಟು ಎಕ್ಸ್ಪೀರಿಯನ್ಸ್ ಇರೋ ಪ್ಲೇಯರ್ಸ್ ಎಲ್ಲ, ಇಂಟರ್ನ್ಯಾಷನಲ್ ಪ್ಲೇಯರ್ಸು, 100 100 ಟೆಸ್ಟ್ ಮ್ಯಾಚ್ ಆಡಿರೋ ಪ್ಲೇಯರ್ಸು ಅಂತ ಬೌಲರ್ಸ್ಗೆಲ್ಲ ಹೊಡೆಯೋದು ಸುಮ್ಮನೆ ಅಂತೂ ಇಲ್ಲ. ಬಟ್ ಇಲ್ಲಿ ಇಶಾಂತ್ ಶರ್ಮಾ ಒಂದು ಚಾನ್ಸ್ನ ಕ್ರಿಯೇಟ್ ಮಾಡಿದರು ಯಶಸ್ವಿ ಜೈಸ್ವಾಲ್ ಅವ್ರದ್ದು. ಬಟ್ ಬಟ್ಲರ್ ಅನ್ಫಾರ್ಚುನೇಟ್ಲಿ ಬಿಟ್ಬಿಟ್ರು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಅದಾದಮೇಲೆ ಜೈಸ್ವಾಲ್ ಸ್ಟಾರ್ಟ್ ಮಾಡಿದ್ರು, ಹೊಡೆದ್ರು ಹೊಡೆದ್ರು, ಅವರು ನಾಯಿ ಹೊಡೆದಂಗೆ ಹೊಡೆದ್ರು. ಆಮೇಲೆ ಸೂರ್ಯವಂಶಿ ಏನು ಗೊತ್ತಿಲ್ಲ, ಬೆಂಕಿ ಹತ್ಕೋತು. ಜೈಸ್ವಾಲ್ಗೆ ಹೇಳಿದ್ರು, ಹೋಗಿ ನೀನು ನಾನ್ ಸ್ಟ್ರೈಕರಲ್ಲಿ ನಿಂತ್ಕೊ, ನಾನು ನೋಡ್ಕೋತೀನಿ ಅಂತ. ಆ ಥರನೇ ಬ್ಯಾಟಿಂಗ್ ಆಡಿದ್ದು. ಜೈಸ್ವಾಲ್ ಒಂದೆಂಡಲ್ಲಿ ನಿಂತ್ಕೊಂಡು ಹಿಂಗೆ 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 ನೋಡ್ತಾ ಇದಾರೆ ಅಷ್ಟೇ, ಒಳ್ಳೆ ಮೂವಿ ಥರ ಆಗ್ತಾಯಿತ್ತು ನೋಡ್ತಾ ಇದ್ರೆ. ಸೂರ್ಯವಂಶಿ ಏನು ಎಲ್ಲ ಕಡೆ ಬೀಸಿ ಹೊಡೆದು 100 ರನ್ ಹೊಡೆದ್ರು. IPL ಹಿಸ್ಟ್ರಿಯಲ್ಲಿ second player, first player, youngest player century ಹೊಡೆದಿರೋದು, ಮತ್ತು ಫಾಸ್ಟೆಸ್ಟ್ 100 ಬಂದಿರೋದು ಗೇಲ್ ಆದಮೇಲೆ ಇವರೇ. 35 ಬಾಲ್ 100 ಗುರು. ಯಪ್ಪ ದೇವ್ರೆ, ಸೈಕೋ ಅಂದ್ಕೊಳ್ಳಿ. 14 ವರ್ಷ ಹುಡುಗ ಅಂತೆ, ನಾಯಿಗೆ ಹೊಡೆದಂಗೆ ಹೊಡೆದ್ರು, ಇಟಾಡ್ಸ್ಕೊಂಡು ಹೊಡೆದ, ಇಟಾಡ್ಸ್ಕೊಂಡು ಹೊಡೆದ. ಮತ್ತು ನೆನ್ನೆ ಮ್ಯಾಚಲ್ಲಿ GT ಅಂತೂ ಸೀರಿಯಸ್ಲಿ ಒಳ್ಳೆ ಪಾರ್ಟ್ನರ್ಶಿಪ್ ಹೋಗೋಣ. GT ಡೀಸೆಂಟಾಗಿ ಬ್ಯಾಟಿಂಗ್ ಆಡಿದ್ರು, ಡೀಸೆಂಟಾಗಿ ಏನಿಲ್ಲ, ಸಖತ್ತಾಗಿ ಆಡಿದ್ದಾರೆ. ಸ್ಟಾರ್ಟಿಂಗ್ ಓಪನಿಂಗಲ್ಲಿ ಶುಭ್ಮನ್ ಗಿಲ್ ಮತ್ತು ಸಾಯಿ ಸುದರ್ಶನ್ ಎಂತ ಅವರೆಲ್ಲ ಇಬ್ಬರೂ ಕೂಡ ಎವ್ರಿ ಮ್ಯಾಚ್ ಇಬ್ಬರಲ್ಲಿ ಒಂದು 50 ಬಂದೇ ಬರ್ತದೆ ಓಕೆ ನಮ್ಮ ಬ್ಯಾಟ್ಸ್ಮನ್ ಕಡೆಯಿಂದ. ಬಟ್ ಅವರು ಕೂಡ ಸಖತ್ತಾಗಿ ಆಡ್ತಾರೆ. ಸ್ಟಾರ್ಟಿಂಗ್ ಈಗ ಸ್ಲೋ ಆಗಿ ಸ್ಟಾರ್ಟ್ ಆಯಿತು, ಬಟ್ ಅದನ್ನು ಕ್ಯಾರಿ ಮಾಡಿದ್ರು, 200 ಹೊಡೆದ್ರು. ಬಟ್ಲರ್ ಕೂಡ ಒಳ್ಳೆ ಬ್ಯಾಟಿಂಗ್ ಆಡಿದ್ರು. ಗಿಲ್ಲು ಚಾನ್ಸ್ ಕೊಟ್ಟಿದ್ದು, ಅದು ಕೂಡ ಡ್ರಾಪ್ ಆಯಿತು, ಸೂರ್ಯವಂಶನೇ ಬಿಟ್ಟಿದ್ದು. ಅದಾದಮೇಲೆ ಗಿಲ್ಲು ಅಲ್ಲಿಂದ 80 ಹೊಡೆದ್ರು, ಸಾಯಿ ಸುದರ್ಶನ್ 34 39 ಹೊಡೆದ್ರು, ಔಟ್ ಆಯಿತು. ಬಟ್ 200 ಟಾರ್ಗೆಟ್ನ ಕೊಟ್ಟರು, 200 ಪ್ಲಸ್ಸು. RR ಅವರು ಇದನ್ನ 16 ಓವರ್ಗೆ ಮುಗಿಸ್ಬಿಟ್ಟು IPL ಅಲ್ಲಿ ಹಿಸ್ಟ್ರಿ ಮಾಡಿದ್ರು ಗುರು. ಫಾಸ್ಟಾಗಿ ಫಿನಿಶ್ ಮಾಡಿದ್ರು. ಚೇಸ್ ಮಾಡಿರೋ ತಂಡ ಯಾವುದಂತ ಹೇಳಿದ್ರೆ IPL ಅಲ್ಲಿ RR ಅಂತ ಅನ್ಕೊಳ್ಳಿ. ಈ ಸೀಸನ್ ಏನಾದ್ರು ಇದೇ ಥರ ಬ್ಯಾಟಿಂಗ್ ಆಡಿದರೆ ಇವ್ರಿಗೆ ಎಲ್ಲರೂ ಟಾಪಲ್ಲಿ ಹೋಗ್ತಾಯಿದ್ರು. ಸೀರಿಯಸ್ಲಿ ಹೇಳ್ತೀನಿ, RR ಟಾಪಲ್ಲಿ ಇರ್ತಾಯಿದ್ರು. ಬಟ್ ಈ ಸಲ ನೀವು ಎಷ್ಟು ಗೆದ್ರೂ ಯೂಸ್ ಇಲ್ಲ ಗುರು. ಇರೋ ಬರೋ ಮ್ಯಾಚ್ ಎಲ್ಲನೂ ಗೆದ್ರೂ ಯೂಸ್ ಇಲ್ಲ, ಹೇಳೋಕ್ಕಾಗಲ್ಲ, ಏನು ಬೇಕಾದ್ರೂ ಆಗ್ಬೋದು. ಬಟ್ ನನ್ನ ಪ್ರಕಾರ ಪಾಯಿಂಟ್ಸ್ ಟೇಬಲ್ ಚಾನ್ಸ್ ಇಲ್ಲ, ಟಾಪ್ 4 ಟಾಪ್ 5 ಅಂತೂ ಫಿಕ್ಸ್ ಆಗಿಬಿಟ್ಟಿದ್ದಾರೆ ಕ್ವಾಲಿಫೈ ಆಗೋಕ್ಕೆ. ಇವ್ರು ಯಾವಾಗ ಬರ್ತಾರೆ ಏನೋ ನಂಗೆ ಗೊತ್ತಿಲ್ಲ. ಇವ್ರಿಗಂತೂ ಸಖತ್ ಕಷ್ಟ ಆಗಿದೆ ರಾಜಸ್ಥಾನ್ಗೆ. ಬಟ್ ಇದೇ ಥರ ಇದೇ ಒಂದು ಮೈಂಡ್ ಸೆಟ್ಟೆಲ್ಲ ನಾವು ಬ್ಯಾಟಿಂಗ್ ಆಡಿದರೆ ಈ ಒಂದು ಸೀಸನ್ನು ಪಕ್ಕ ಹೊಡೆದು ಕೆಚ್ತಾಯಿದ್ರು. ಸಂಜು ಸ್ಯಾಮ್ಸನ್ಗೆ ಇಂಜುರಿ ಆಗಿದೆ, ಇಲ್ಲ ಅಂತ ಹೇಳಿದರೆ ಸೂರ್ಯವಂಶಿಗೆ ಚಾನ್ಸೇ ಇರ್ತಾ ಇರಲಿಲ್ಲ. ಸೊ ಸಂಜುನ ಆಚೆ ಕೂರಿಸ್ಬಿಟ್ಟು ಸೂರ್ಯವಂಶಿ ಶೋ ತೋರಿಸ್ತಾ ಇದ್ದಾರೆ, ನೋಡ್ಕೊಳ್ಳಿ ನನ್ನ ಏನು ಕೂರಿಸಿದ್ರು ಇಷ್ಟು ದಿವಸ ಅಂತ ಒಂದು ಸ್ಟೇಟ್ಮೆಂಟ್ ಹಾಕಿ ಕೊಟ್ಟಿದ್ದಾರೆ. ಬಟ್ ಸೀರಿಯಸ್ಲಿ ಬ್ರೋ, 14 ವರ್ಷದ ಹುಡುಗ ಈ ಥರ ಎಲ್ಲ ಹೊಡಿತಾರೆ ಕೆಚ್ತಾರೆ ಅಂತ ಹೇಳಿದ್ರೆ ಚಾನ್ಸೇ ಇಲ್ಲ. ಬಟ್ ಒಬ್ಬ ರಶೀದ್ ಖಾನ್ ಒಬ್ಬರೇ ಮಿಸ್ ಆಗಿದ್ದು GT ಬೌಲರಲ್ಲಿ. ಅವ್ರೇನಾದರೂ ಅವರು ತಗ್ಲಾಕೊಂಡ್ರೆ ಅವ್ರಿಗೂ ಹೊಡಿತಾ ಇದ್ರು. ಬಟ್ ಅವ್ರದ್ದು ಸ್ಟಾರ್ಟಿಂಗಲ್ಲಿ ಸೂರ್ಯವಂಶಿನ ಔಟ್ ಮಾಡಿಬಿಟ್ಟಿದ್ರು, ಅದು ಪಿಚ್ಚಿಂಗ್ ಔಟ್ ಸೈಡ್ ಇತ್ತು. ಇಲ್ಲ ಅಂತ ಹೇಳಿದ್ರೆ ಪಕ್ಕ ಸೂರ್ಯವಂಶಿ ಡಮಾರ್ ಆಗಿಬಿಡ್ತಾರೆ. ಅಲ್ಲಿಂದ ಸ್ವಲ್ಪ ಇನ್ನಿಂಗ್ ಸ್ಲೋ ಆಗ್ತಾಯಿತ್ತು. ಬಟ್ ಸೂರ್ಯವಂಶಿ ಏನಾದರೂ ಔಟ್ ಆಗದೆ ಇದ್ಬಿಟ್ಟಿದ್ರೆ ಮಗ ಇನ್ನೂ ಬೇಗ ಮುಗಿದಾಯಿತು. ಬಟ್ ಅನ್ಫಾರ್ಚುನೇಟ್ಲಿ ಅವ್ರು ಔಟ್ ಆದಮೇಲೆ ಸ್ವಲ್ಪ ಅಲ್ಲಿಂದ ಜೈಸ್ವಾಲ್ ಮತ್ತು ಸೂರ್ಯವಂಶಿ ಔಟ್ ಆದಮೇಲೆ ನಿತೀಶ್ ರಾಣಾ ಸ್ವಲ್ಪ ಸ್ಟ್ರೈಕಿಗೆ ಬಂದರು. ಅವರು ಚೆನ್ನಾಗಿ ಆಡ್ತಾಯಿದ್ರು, ಬೇಗ ಫಿನಿಶ್ ಮಾಡಬೇಕು ಅಂತೇಳಿ ಇಲ್ದಿರೋ ಶಾಟ್ನ ಹೊಡೆಯೋಕೆ ಹೋದರು, ಅವ್ರು ಔಟ್ ಆದರು. ಆಮೇಲೆ ರಿಯಾನ್ ಪರಾಗ್ ಬಂದು ಮ್ಯಾಚ್ನ ಫಿನಿಶ್ ಮಾಡಿದ್ರು. ಬಟ್ 16 ಓವರ್ ಒಳಗೆ ಫಿನಿಶ್ ಮಾಡಬೇಕು ಅಂತ ಹೇಳಿದ್ರೆ ದಂಬೈಕ ಅಲ್ಲೇ ಯಪ್ಪ. ಈ ಮ್ಯಾಚ್ ಮಿಸ್ ಮಾಡ್ಕೊಂಡಿದ್ರೆ ಸೀರಿಯಸ್ ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ನೀವೇನಾದ್ರು ಮಿಸ್ ಮಾಡ್ಕೊಂಡಿದ್ರೆ ಬಿಗ್ ಮ್ಯಾಚ್ ಮಿಸ್ ಮಾಡ್ಕೊಂಡ್ರಿ. Because 14 ವರ್ಷದ ಹುಡುಗನ ಬ್ಯಾಟಿಂಗ್ ಮಿಸ್ ಮಾಡ್ಕೊಂಡ್ರಿ ಅಂತ ಹೇಳ್ತೀನಿ. ಎಲ್ಲರಿಗೂ ಹೊಡೆದಿದ್ದಾರೆ ಗುರು, ಯಾವ ಕಡೆನೂ ಬಿಟ್ಟಿಲ್ಲ. 360 ಡಿಗ್ರಿ ಹೊಡೆದಿರೋದು ರನ್ಗಳು, ಎಲ್ಲಿ ಹಾಕಿದ್ರು ಬಿಡ್ತಾ ಇಲ್ಲ. ಸುಂದರ್ಗಂತೂ ಚಾನ್ಸೇ ಇಲ್ಲ, ಅಲ್ಲಿ ಹಾಕಿದ್ರು ಬಿಡ್ತಿಲ್ಲ, ಇಲ್ಲಿ ಹಾಕಿದ್ರು ಬಿಡ್ತಿಲ್ಲ, ಇಶಾಂತ್ ಶರ್ಮಗೂ ಬಿಡ್ತಿಲ್ಲ, ಸಿರಾಜ್ ಬೈಗೂ ಬಿಡ್ತಿಲ್ಲ. ಇನ್ನು ಯಾರು ಹೊಡಿಬೇಕು? ಹೀರೋ ಬರೋರಿಗೆಲ್ಲ ಹೊಡೆದು ಕೆಚ್ಬಿಟ್ಟು ಹೋಗ್ಬಿಟ್ರು. ಮ್ಯಾಚ್ ಅಂತೂ ಒನ್ ಸೈಡ್ ಆಗ್ಬಿಡ್ತು. ಸೀರಿಯಸ್ಲಿ RR ಈ ಥರ ಎಲ್ಲ ಗೆಲ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಈ ಮ್ಯಾಚು ಅವರು ಎಷ್ಟೋ ಮ್ಯಾಚು ಕ್ಲೋಸಾಗೆಲ್ಲ ಸೋತ್ಬಿಟ್ಟಿದ್ರು. 12 ಬಾಲ್ಗೆ 20, 12 ಬಾಲ್ಗೆ 18 ಅಂತ ಮ್ಯಾಚ್ 3 ಮ್ಯಾಚ್ 4 ಮ್ಯಾಚ್ ಆಲ್ಮೋಸ್ಟ್ ಸೋತಿರೋದು RR ಆ ಥರ ಸಿಚುವೇಶನ್ಗೆ ಬಂದು. ಬಟ್ ಇವತ್ತಿನ ಮ್ಯಾಚಲ್ಲಿ ಏನು ಫಿನಿಶು, 16 ಓವರ್ಗೆ ಫಿನಿಶ್ ಮಾಡಿದರೆ. ಲಾಸ್ಟ್ 4 ಮ್ಯಾಚು ಗೆಲ್ಲೋ ಮ್ಯಾಚೆಲ್ಲ ಸೋಲ್ತಿದ್ದಾರೆ ಗುರು, ಪಾಪ ಅದೇ ಬೇಜಾರಾಗೋದು. ಗೆಲ್ಲೋ ಮ್ಯಾಚೆಲ್ಲ ಗೆದ್ದುಬಿಟ್ಟಿದ್ರೆ ಇಷ್ಟೊತ್ತಿಗೆ ಪಾಯಿಂಟ್ಸ್ ಟೇಬಲ್ ಸ್ವಲ್ಪ ಕಾಂಪಿಟೇಷನ್ ಕೊಡ್ಬೋದಾಗಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅನ್ಫಾರ್ಚುನೇಟ್ಲಿ ಸೀಸನ್ ಹೆಂಗಿರುತ್ತೆ ಹಂಗೆ ಹೋಗುತ್ತೆ. ನೋಡ್ದ ಎಲ್ಲರೂ ಸಕ್ಕತ್ತಾಗಿ ಆಡ್ತಾಯಿದ್ದಾರೆ, ಕಂಬ್ಯಾಕ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದರಲ್ಲೂ RCBನ ಇನ್ಸ್ಪಿರೇಷನ್ ಆಗಿ ತೊಗೊಂಡಿದ್ದಾರೆ SRH ಅವರು ಮತ್ತು ಚೆನ್ನೈ ಅವರು ಎಲ್ಲರೂ ಕೂಡ. ನಾವು ಅವರು ಲಾಸ್ಟ್ ಸೀಸನ್ನು 7ಕ್ಕೆ 7 ಗೆದ್ದರು, ನಾವು ಈ ಸಲ ಗೆಲ್ತೀವಿ ಅಂತ ಅಂದ್ಕೊಂಡಿದ್ದಾರೆ. ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕು. ಬಟ್ ನಿಜ ಹೇಳ್ತಾ ಇದ್ದೀನಿ, ಎಂಥ ಮ್ಯಾಚ್ ಅಂದರೆ ಸೈಕೋ ಮ್ಯಾಚು. ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ಜಾಸ್ತಿ ಆಯಿತು, ಹೇಳ್ಕೊಂಡು ಹೇಳ್ಕೊಂಡು ಅದೇ ಹೇಳ್ತಾ ಇದ್ದೀನಿ. ಬಟ್ ಸಕ್ಕತ್ ಮ್ಯಾಚ್ ಗುರು. ಈ ಥರ ಎಲ್ಲ ಮಾತು ಬರಬೇಕು ಅಂತ ಹೇಳಿದ್ರೆ ಆ ಥರ ಬ್ಯಾಟಿಂಗ್ ಆಡಿದ್ರು, ಓಕೆನಾ? ಆ ಥರ ಬ್ಯಾಟಿಂಗ್ ಆಡಿದಾರೆ ಅಂತ ಹೇಳಿದ್ರೆ ಈ ಥರ ಎಲ್ಲ ಮಾತಾಡೋಕ್ಕಾಗೋದೇ ಇಲ್ಲ. ನನಗನ್ನಿಸ್ತಾ ಇತ್ತು RR ಸೋಲ್ತಾರೆ ಅಂತ ಅನ್ನಿಸ್ತಾ ಇತ್ತು, because GT bowling line strong ಇತ್ತು. ಬಟ್ ಅದೆಲ್ಲನೂ ಉಲ್ಟಾ ಮಾಡಿದ್ದು ಸೂರ್ಯವಂಶಿಗರು. ಒಂದು ಮೈಂಡ್ ಸೆಟ್ಟು ಇಡೀ ಟೀಮ್ ಮೈಂಡ್ ಸೆಟ್ನ ಹಾಳು ಮಾಡ್ತು ಅಂತ ಹೇಳಿದ್ರೆ ಅವ್ರ ಕಾನ್ಫಿಡೆಂಟ್ನೇ ಹಾಳು ಮಾಡಿಬಿಡ್ತು. ಒಂದೇ ಒಂದು ಬ್ಯಾಟಿಂಗು ಅವ್ರ ಕಾನ್ಫಿಡೆಂಟ್ ಹಾಳಾಗುತ್ತೆ. ಏನಕ್ಕೆ ಹಾಳಾಗಿರುತ್ತೆ ಅಂತ ಹೇಳಿದ್ರೆ, 14 ವರ್ಷ ಹುಡುಗನ ಕೈಲಿ ನಾನು ಹೊಡ್ಸ್ಕೊಂಡಲ್ಲ ಅಂತ ಡೌಟ್ ಬಂದಿರುತ್ತೆ. ಎಂಥ ಬೌಲರ್ ಆದರೂ ಕೂಡ ಅವ್ರ ಏಜ್ ಅವರು ಇದ್ದರೆ, ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಇದ್ದರೆ ನಾವು ಹೊಡ್ಸ್ಕೊಂಡ್ರೆ ಏನೋ ಒಂಥರ ಆಗುತ್ತೆ, ಓಕೆನಾ? ಅದು ಬಿಟ್ಬಿಟ್ಟು 14 ವರ್ಷದ ಹುಡುಗ ಬಂದು ನನಗೆ ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇತ್ತು, ಅಷ್ಟೆಲ್ಲ ಕ್ರಿಕೆಟ್ ಆಡಿದ್ದೀನಿ, 18 ವರ್ಷದಿಂದ ಕ್ರಿಕೆಟ್ ಆಡ್ಕೊಂಡ್ಬಂದಿದ್ದೀನಿ, ಈ ಥರ ಎಲ್ಲ ಆಗಿದೆ ಅಂತ ಹೇಳಿದಾಗ ಎಂಥ ಬೌಲರ್ಗಾದರೂ ತಲೆಯಲ್ಲಿ ಸ್ವಲ್ಪ ಆ ಒಂದು ಕೋಪ ಮತ್ತು ಏನಂತ ಹೇಳ್ತಾರೆ ಬೇಜಾರು ಎಲ್ಲ ಇದ್ದೇ ಇರುತ್ತೆ. Because ಗೊತ್ತಲ್ಲ, ನಾವೇ ಸುಮ್ಮನೆ ಇರಲ್ಲ, ಟೆನ್ನಿಸ್ ಬಾಲಲ್ಲಿ ಹಿಂಗೆಲ್ಲ ಆದಾಗ ನಾವೇ ಜಗಳ ಆಡ್ತೀವಿ. ಸೊ ಅವ್ರಿಗೆ ಎಂಥ ಇಂಟರ್ನ್ಯಾಷನಲ್ ಪ್ಲೇಯರ್ಸು, ಬಟ್ ಏನೂ ಮಾಡೋಕ್ಕಾಗಲ್ಲ ಗುರು. ಅವರು ಬಂದಿರೋದು ಬ್ಯಾಟಿಂಗ್ ಆಡೋಕ್ಕೆ, ಇವರು ಬೌಲಿಂಗ್ ಮಾಡೋಕ್ಕಾಗಕ್ಕೆ. ಅವರು ಬಾಲ್ ನೋಡ್ಕೊಂಡು ಹೊಡಿತಾ ಇದ್ರು, ಇವ್ರು ಹಾಕ್ತಾಯಿದ್ರು, ಹೊಡ್ಕೊಡ್ತಾಯಿದ್ರು, ಅಷ್ಟೇ ಸಿಂಪಲ್. ಬಟ್ ನೆನ್ನೆ ಮ್ಯಾಚು ಸೈಕ್ ಮ್ಯಾಚು ಮಿಸ್ ಆಡಿದರೆ ಏನೂ ಮಾಡೋಕ್ಕಾಗಲ್ಲ. ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಪಟಾದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. See boys.